ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಲ್ಲ ಸಂಘಗಳಿಗೂ ಒಂದು ಅನುಕೂಲವಾಗಿರುವಂಥ ವಿಚಾರಗಳನ್ನು ಕಿಡಿಗೇಡಿಗಳು ಯಾರೋ ಹಿಂದೆ ಪ್ರಚಾರ ಮಾಡಿರುವಂಥ ವಿಚಾರಗಳಿಗೆ ಕಿವಿಗೊಡದೆ ಸಂಸ್ಥೆಯಲ್ಲಿ ನಾವು ಇದ್ದೇವೆ, ನಮ್ಮ ಸಂಘಗಳಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೇವೆ, ಕಡಿಮೆ ಬಡ್ಡಿ ದರದಲ್ಲಿ ಬಡ್ಡಿ ಎಷ್ಟೋ ವ್ಯವಹಾರಗಳನ್ನು ಮಾಡಿದ್ದೇವೆ, ನಾವು ಲಕ್ಷಾಂತರ ರೂಪಾಯಿಯನ್ನು ವ್ಯವಹಾರ ಮಾಡ್ತಾ ಇದ್ದೇವೆ. ಆ ವ್ಯವಹಾರದಲ್ಲಿ ನಮಗೆ ಕಿಂಚಿತ್ತು ಏನು ಸ್ವಲ್ಪನೂ ನಮಗೆ ಕಂಡು ಬಂದಿಲ್ಲ. ಆ ಥರ ಅಪಚಾರಗಳಿಗೆ ಕಿವಿ ಕೊಡದೆ ಜನರು ಸತ್ಯದ ಕಡೆ ಜನ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಕೆಟ್ಟದ ಬಗ್ಗೆ ಮಾತಾಡೋದ್ರ ಬಗ್ಗೆ ಹೋಗಬಾರದು. ಸಂಘಗಳಲ್ಲಿ ನೀವು ಸೇರ್ಕೊಂಡು ಆ ಸಂಘದ ವ್ಯವಹಾರವನ್ನು ಮಾಡಿದರೆ ಮಾತ್ರ ಗೊತ್ತಾಗುತ್ತೆ. ಇದು ತುಂಬಿದ ಸಮುದ್ರ ಇದ್ದಾಗೆ, ಸಮುದ್ರದಲ್ಲಿ ಒಂದು ಲೋಟ ನೀರು ಎತ್ತಿ ಆಚೆಗೆ ಚೆಲ್ಲಿದರೆ ಸಮುದ್ರದಲ್ಲಿ ನೀರು ಕಡಿಮೆ ಆಗುತ್ತಾ? ಆ ರೀತಿ ನಮ್ಮ ಧರ್ಮಸ್ಥಳ ಯೋಜನೆ ಕೂಡ ಅಷ್ಟೇ ಇರುತ್ತೆ. ಪೂಜ್ಯರು ನಮಗೆ ತಂದೆ ತಾಯಿ ಇದ್ದ ಹಾಗೆ ಅವರು, ಕಲಿಯುಗದ ತಂದೆ ತಾಯಿ ಇದ್ದ ಹಾಗೆ ಅವರು ಬಡವರಿಗೆ ಕಷ್ಟಗಳಿಗೆ ಮಾತ್ರ ಅವರು ಸ್ಪಂದಿಸ್ತಾರೆ ಹೊರತು ಈ ಥರ ಕಿಡಿಗೇಡಿಗಳಿಗೆಲ್ಲ ಅವರು ಮೈಗಳ್ಳರು ಅಂತ ನಾನು ಹೇಳ್ತೀನಿ ಸರ್. ಮೈಗಳ್ಳರು ಅವರು ನಿಜವಾಗ್ಲೂ ಅವರು ದುಡಿಯೋಕ್ಕೂ ಆಗಲ್ಲ, ತಂದೆ ತಾಯಿಗಳನ್ನ ಸಾಕೋಕ್ಕೂ ಆಗಲ್ಲ. ಎಷ್ಟೋ ಕುಟುಂಬಗಳು ಕುಡಿತದಿಂದ ಬೀದಿಗೆ ಬಂದಿರುವಂಥ ಕುಟುಂಬಗಳನ್ನ ನಾವು ನೋಡಿದ್ದೀವಿ ಕಣ್ಣಾರೆ. ಅಂಥ ಕುಟುಂಬಗಳನ್ನ ಇವತ್ತು ಮದ್ಯ ಇದರಿಂದ ಅವ್ರನ್ನ ಬಿಡಿಸಿ ಅವರ ಸಂಸಾರಗಳನ್ನ ನೆಟ್ಟಿಗೆ ನಿಲ್ಲಿಸಿ ಅವರು ಇವತ್ತು ಜೀವನ ಮಾಡ್ತಾ ಇರೋದು ಅಂತ ನಾವು ಅಯ್ಯೋ ನಮ್ಮ ಭಗವಂತ ನಮ್ಮನ್ನು ಕಾಪಾಡಿದ್ದಾನೆ ಅಂತ ಎಷ್ಟೋ ಜನ ನಮ್ಮ ಹತ್ರ ಹೇಳ್ಕೊಂಡಿರೋರ್ನು ನಾವು ಕಂಡಿದ್ದೇವೆ. ಅಂಥವ್ರನ್ನೆಲ್ಲ ನಾವು ನೋಡ್ತಾ ಇದ್ರೆ ಈ ಥರ ಯಾವುದು ಸುಳ್ಳಲ್ಲ, ಇದು ನಿಜ ಮಾತ್ರ. ನಾವು ಎಷ್ಟೋ ಯೋಜನೆಗಳು ಇದು ಸಂಸ್ಥೆಯಿಂದ ನಾವು ಎಷ್ಟೋ 12-15 ವರ್ಷಗಳಿಂದ ನಾವು ಸಂಸ್ಥೆಯಲ್ಲಿ ಇದ್ದೀವಿ. ಈ ರೀತಿ ಯಾವುದು ಕಂಡು ಬಂದಿಲ್ಲ. ಇದಕ್ಕೆ ಯಾರು ಕಿವಿಗೊಡದೆ ಆ ಧರ್ಮಸ್ಥಳ ಯೋಜನೆಯನ್ನು ಒಂದು ಆಶೀರ್ವಾದ ನಮಗೆ ಅಂತ ನಾನು ಹೇಳ ಬಯಸ್ತೀನಿ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ಲೀಲಾವತಿ ಅಂತ, ತಾವರೆಕೆರೆ ಕ್ಷೇತ್ರ, ಗಂಗಾಪುರ ಗ್ರಾಮ ಒಕ್ಕೂಟದ ಅಧ್ಯಕ್ಷೆ. ನಾವು ಸಂಘ ರಚನೆ ಮಾಡಿ 10 ವರ್ಷಗಳಾಗ್ತಾ ಬಂದಿದೆ. 10 ವರ್ಷಗಳ ಹಿಂದೆ ರಚನೆ ಮಾಡಿದ್ದು, ಮತ್ತು ಈಗ 10,000ದಿಂದ ಸಾಲ ತಗೊಂಡು ಈ ತಕ್ಷಣಕ್ಕೆ 3 ಲಕ್ಷ ತನಕ ಸಾಲ ಸಿಗ್ತಾ ಇದೆ. ಅದು ಯಾವುದೇ ದೊಡ್ಡ ಗುಂಪಿನ ಜವಾಬ್ದಾರಿ ಮೇಲೆ ಕೊಡ್ತಾ ಇದ್ದಾರೆ ಸಾಲವನ್ನು. ಮತ್ತು ಬೇರೆ ಬೇರೆ ಬ್ಯಾಂಕ್ಗಳ ಬಗ್ಗೆ ಹೋಲಿಕೆ ಮಾಡಕ್ಕೆ ಹೋದರೆ ಧರ್ಮಸ್ಥಳ ಸಂಸ್ಥೆಯಿಂದ ತುಂಬ ಕಡಿಮೆ ಬಡ್ಡಿ ಕೊಡ್ತಾ ಇದ್ದಾರೆ. ಮತ್ತು ಬರೀ ಸಾಲವನ್ನಲ್ಲದೆ ಬೇರೆ ಮಕ್ಕಳಿಗೆ ವೃತ್ತಿಪರ ಶಿಕ್ಷಣ, ಮಕ್ಕಳಿಗೆ ಒಂದೊಂದು ಸಾವಿರ ಥರ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಮತ್ತು ಹಾಲಿನ ಡೈರಿ ಅಭಿವೃದ್ಧಿಗೆ ನಮ್ಮ ಕಡೆಯಿಂದ ಸಹ ನಮ್ಮ 2 ಗ್ರಾಮಗಳಿಗೆ ಸಹಾಯಧನ ಬಂದಿದೆ. ಮತ್ತು ಜ್ಞಾನ ವಿಕಾಸ ಕೇಂದ್ರವನ್ನು ಮಾಡ್ಕೊಂಡಿದ್ದೇವೆ. ಅದರಿಂದ ಮಹಿಳೆಯರಿಗೆ ತುಂಬ ಅನುಕೂಲವಾಗಿದೆ. ಮತ್ತು ಪ್ರತಿ ತಿಂಗಳಲ್ಲಿ ಕಾನೂನಿನ ಬಗ್ಗೆ ಅರಿವು, ಮಕ್ಕಳ ಆರ್ಥಿಕ ಶಿಕ್ಷಣ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ರಿಂದ ತುಂಬ ಉಪಯೋಗ ಆಗಿದೆ.
ಹೇಳ್ಬೇಕಂದ್ರೆ ಇದು ಎಲ್ಲ ಅಭಿವೃದ್ಧಿ ಸಂಘದವ್ರು ಬಡ್ಡಿಗೆ ಡಬಲ್ ಬಡ್ಡಿ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇನೆ. ಆದರೆ ಈ ಸಂಘದಲ್ಲಿ ಆ ಥರ ಬಡ್ಡಿಗಳ ವ್ಯವಹಾರ ಮಾಡ್ತಾ ಇಲ್ಲ, ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮತ್ತು ಬಡ್ಡಿ ಕಮ್ಮಿ ಬ್ಯಾಂಕಿಂದ ನಮಗೆ ಕಮ್ಮಿ ಬಡ್ಡಿ ಕೊಡಿಸಿ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಈ ಸುಮಾರು ಪ್ರೋಗ್ರಾಮ್ಗಳನ್ನ ಮಾಡಿದ್ದೀವಿ. ನಾವು ಧರ್ಮಸ್ಥಳ ಸಂಘದ್ದು ಪ್ರತಿಯೊಂದು ಪ್ರೋಗ್ರಾಮಲ್ಲೂ ಯಾವುದೇ ಒಂದು ಕೆಟ್ಟ ಕ್ರಿಯಾಶೀಲೆಗಳು ಯಾವುದು ನಡೆದಿಲ್ಲ ಸರ್, ಎಲ್ಲ ಒಳ್ಳೇದೇನೆ ಮಾಡಿದ್ದಾರೆ. ದಯವಿಟ್ಟು ಯಾರು ಅವ್ರ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ನಮಸ್ತೆ, ನನ್ನ ಹೆಸರು ಕವಿತಾ, ದಂಡುಪಾಳ್ಯದಿಂದ ಬಂದಿದ್ದೀನಿ. ಶ್ರೀ ಮಂಜುನಾಥಾಯ ನಮಃ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮವನ್ನು ಶ್ರೀ ವಿಘ್ನೇಶ್ವರ ಒಕ್ಕೂಟ ಸಂಘದಿಂದ ನಾವು ಇಲ್ಲಿ ಒಟ್ಟು 29 ಸಂಘಗಳು ದಂಡುಪಾಳ್ಯದಲ್ಲಿ ಸಂಘಗಳನ್ನು ನಡೆಸುತ್ತಿದ್ದೇವೆ. ಮತ್ತು ವಿಘ್ನೇಶ್ವರ ಒಕ್ಕೂಟ ಸಂಘದಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮತ್ತು ದಂಡುಪಾಳ್ಯದ ಹಾಲು ಉತ್ಪಾದಕರ ಸೇವೆಗೆ ಧರ್ಮಸ್ಥಳ ಕ್ಷೇತ್ರದಿಂದ 2 ಲಕ್ಷ ಅನುದಾನಗಳನ್ನು ಕೊಟ್ಟಿದ್ದಾರೆ. ಮತ್ತು ಕೆರೆ ಅಭಿವೃದ್ಧಿಗೆ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಹಾಗೂ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಒಳ್ಳೆಯ ಅನುಕೂಲಗಳನ್ನು ಹೆಂಗಸರಿಗೆ ಒಳ್ಳೆಯ ರೀತಿಯ ಅನುಕೂಲಗಳನ್ನು ಸಾಲದ ರೂಪದಲ್ಲಿ ಕೊಟ್ಟು ಸಹಾಯ ಮಾಡಿ ಬಡ್ಡಿಯು 60-58 ಪೈಸಾ ರೀತಿಯಲ್ಲಿ ಬಡ್ಡಿ, ಕಡಿಮೆ ಬಡ್ಡಿ ಕೊಟ್ಟು ಅವರಿಗೆ ಒಳ್ಳೆಯ ರೀತಿ ವಿದ್ಯಾಭ್ಯಾಸ, ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಲಿ ಕ್ಷೇತ್ರದ ಕಡೆಯಿಂದ ಮಾತೃಶ್ರೀ ಅಮ್ಮನವರ, ಹೇಮಾವತಿ ಅಮ್ಮನವರು ಮತ್ತು ಈಗ ವೀರೇಂದ್ರ ಹೆಗ್ಗಡೆಯವರ ಕಡೆಯಿಂದ ನಮ್ಮ ಊರಿನಲ್ಲಿ ಮಾಶಾಸನ 5 ಜನಕ್ಕೆ ಬರುತ್ತಿದೆ. 1,000ದಂತೆ ತಿಂಗಳಿಗೆ ಮಾಶಾಸನ ಕೊಡುತ್ತಿದ್ದಾರೆ. ಮತ್ತು ಸಿರಿ ಜ್ಞಾನ ವಿಕಾಸ ಕೇಂದ್ರದಿಂದ ತಿಂಗಳ ತಿಂಗಳ ಒಳ್ಳೆಯ ಕಾರ್ಯಕ್ರಮಗಳನ್ನು ಸ್ಥಳೀಯರಿಂದ ಎಲ್ಲ ಖರ್ಚು, ಮಕ್ಕಳಿಗೆ ಯಾವ ಥರ ವಿದ್ಯಾಭ್ಯಾಸ ಕೊಡಬೇಕು ಮತ್ತು ಆರೋಗ್ಯದ ಬಗ್ಗೆ ಯಾವ್ಯಾವ ಥರ ಇದು ಲಾಯರ್ನ ಕರೆಸಿ ಯಾವ ಥರ ನ್ಯಾಯ ಪಡಿಸ್ಕೊಳ್ಳಬೇಕು, ನಮ್ಗೇನನ್ನ ತೊಂದರೆ ಆದರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಆ ಥರ ಎಲ್ಲ ಹೇಳಿ ನಮಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಶ್ರೀ ಧರ್ಮಸ್ಥಳ ಕ್ಷೇತ್ರದಿಂದ ಒಳ್ಳೆಯ ಸಹಾಯವನ್ನು ನೀಡಿದ್ದಾರೆ. ಸಂಸ್ಥೆಗೆ ನಾವು ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ.
ಹೋಗಿ ಅವ್ರನ್ನ ಕೇಳಿ ತಗೊತಾ ಇರೋದು. ಆದ್ರಿಂದ ದಯವಿಟ್ಟು ಎಲ್ಲ ಸದಸ್ಯರಿಗೂ ಹೇಳೋದೇನಂದ್ರೆ, ನನ್ನ ಕಡೆಯಿಂದ ಯಾರು ಕೆಟ್ಟದಾಗಿ ಮಾತಾಡಕ್ಕೆ ಹೋಗ್ಬೇಡ್ರಿ. ಕೆಟ್ಟದಾಗಿ ಮಾತಾಡಿದ್ರೆ ಯಾರು ನಮ್ಗೆ ಸಾಲ ಕೊಟ್ಟು ತೀರ್ಸಲ್ಲ. ನಾವು ಸಾಲ ತಗೊಂಡಿದ್ದೀರಂದ್ರೆ ನಾವೇ ಕಟ್ಟಬೇಕು, ಬೇರೆ ಯಾರು ಬಂದು ತೀರ್ಸಲ್ಲ. ಹೇಳ್ತಾರಲ್ಲ, ಯಾರ್ಯಾರೋ ಹೇಳ್ತಾರೆ ಸಾಲ ಮನ್ನಾ ಮಾಡಬೇಕು, ಯಾಕೆ ಮಾಡಬೇಕು? ಅವತ್ತು ಅವ್ರು ಕೊಟ್ಟಿಲ್ವಾ, ನಾವು ಕಟ್ಟಬಾರ್ದಾ? ಅದರಿಂದನೇ ಯಾರು ನಾವು ಕಟ್ಟಬೇಕು. ಮತ್ತೆ ಬೇರೆ ಬ್ಯಾಂಕ್ನವ್ರು ಸಾಲ ಕೊಡ್ತಾರಲ್ಲ, ಅವರು ಬೇರೆ ಬ್ಯಾಂಕ್ನವ್ರು ಸಾಲ ಕೊಟ್ಟವಾಗ ಅವ್ರೇನು ಕೇಳಲ್ವಾ? ಅವ್ರೇನು ಮನೆ ಬಾಗಿಲಿಗೆ ಬರಲ್ವಾ? ಎಲ್ಲ ಪ್ರತಿಯೊಂದು ಲಾಯರ್ ಕಡೆಯಿಂದ ಇದು ಮಾಡ್ತಾರೆ. ನಾವು ಲಾಯರ್ ಕಡೆಯಿಂದ ಸದಸ್ಯರು, ಅವ್ರು ಯಾರನ್ನ ನಮ್ಗೆ ಕೊಡೋದು? ನಾವು 10 ಜನ ಇದ್ದೀರಿ, ನಿಮ್ಮನ್ನ ನಂಬಿ ನಾವು ಸಾಲ ಕೊಡ್ತಾ ಇದ್ದೀರಂತ ನಾವು 10 ಜನ ವಸೂಲು ಮಾಡ್ತೀರಿ.